ಉಪಸ್ಥಿತರಿರ್ತಕ್ಕಂಥ ನಮ್ಮ ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರೇ, ಸದಸ್ಯರುಗಳೇ ಹಾಗೂ ನಮ್ಮ ಸಹೋದ್ಯೋಗಿ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂತಹ ಶ್ರೀನಾಥ್ ಅವರೇ ಹಾಗೂ ನಮ್ಮ ಇಲಾಖಾ ವತಿಯಿಂದ ಆಗಮಿಸಿರ್ತಕ್ಕಂತಹ ಎಲ್ಲ ಶಿಕ್ಷಕ ಬಂಧುಗಳೇ ಮತ್ತು ಅಧಿಕಾರಿ ವರ್ಗದವರೇ ಹಾಗೂ ನಮ್ಮೂರಿನ ಹಿರಿಯ ಶಿಕ್ಷಕರಾಗಿ ನಿವೃತ್ತಿ ಪಡೆದಿರ್ತಕ್ಕಂಥ ಎಸ್.ಎಚ್. ಮಂಜಪ್ಪನವರೇ ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ನಮ್ಮ ಎಲ್ಲ ಗ್ರಾಮಸ್ಥರೇ ಮತ್ತು ಈ ಶಾಲೆಯಲ್ಲಿ ಓದ್ತಕ್ಕಂಥ ಮುದ್ದು ಮಕ್ಕಳೇ ಮತ್ತು ಈ ಶಾಲೆಯ ಮುಖ್ಯೋಪಾಧ್ಯಾಯರೇ, ಸಹ ಶಿಕ್ಷಕ ಬಂಧುಗಳೇ, ಇವರೆಲ್ಲರಿಗೂ ನಾನು ವಂದಿಸ್ತಾ, ಇದು ನಾನು ಗ್ರಾಮ ಪಂಚಾಯಿತಿ ಸದಸ್ಯನಾದ ಮೇಲೆ ಇದು ಎರಡನೆಯ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಮಾತನಾಡ್ತಕ್ಕಂಥ ಒಂದು ಸೌಭಾಗ್ಯ ನನಗೆ ಸಿಕ್ಕಿದೆ. ಆದ ಕಾರಣ ನಾನು ನಿವೃತ್ತನಾದ ಮೇಲೆ 2020ರಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರ ಚುನಾವಣೆಗೆ ನಿಂತೆ. ನಮ್ಮ ಗ್ರಾಮಸ್ಥರು ನನ್ನನ್ನು ಆಯ್ಕೆ ಮಾಡಿದರು. ಕೊನೆಯ ಅವಧಿಯಲ್ಲಿ ಈಗ 5 ತಿಂಗಳಿಂದ ನಾನು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷನೂ ಕೂಡ ಆಗಿದ್ದೇನೆ. ನಮ್ಮ ಗ್ರಾಮ ಪಂಚಾಯಿತಿಯ ಅವಧಿಯೂ ಕೂಡ ಇವತ್ತಿಗೆ ಮುಕ್ತಾಯ ಆಯಿತು. ನಾನು ಇನ್ನು 1.5 ತಿಂಗಳು ನಾವು ಅಧ್ಯಕ್ಷರು ಚುನಾವಣೆ ಆಗೋವರೆಗೂ ಇನ್ನು 1 ತಿಂಗಳು 12 ದಿವಸನ ಇರ್ತದಂತೆ, ಜನವರಿ ಮತ್ತು ಫೆಬ್ರವರಿಗೂ ಅಂತ ನಾನು ಮಧ್ಯಾಹ್ನ PDO ಹೋಗಿ ಕೇಳ್ಕೊಂಬಂದೆ. ನನಗೂ ಗೊತ್ತಿರಲಿಲ್ಲ, ಇವತ್ತೇ ಎಂಡ್ ಅಂತ ತಿಳ್ಕೊಂಡಿದ್ದೆ. ಹೋಗಿದ್ದೆ, ಇಲ್ಲ ಸರ್ ಅದು ಸರ್ಕ್ಯುಲರ್ ಬರ್ತೈತಿ, ಅಧ್ಯಕ್ಷರ ಚುನಾವಣೆ ನಡೆದ ದಿನಾಂಕದವರೆಗೂ ಅದು ಮುಂದುವರಿತದೆ ಅಂತ ಅವರು ಗಮನಕ್ಕೆ ತಂದ ಮೇಲೆ ನನಗೆ ಅದು ಕನ್ಫರ್ಮ್ ಆಯಿತು. ಹಾಗಾಗಿ ನಾನು ಇದೇ ಊರಿನಲ್ಲಿ ಹುಟ್ಟಿ ಬೆಳೆದು ಇದೇ ಸರ್ಕಾರಿ ಶಾಲೆಯಲ್ಲಿ ಓದಂಥವನು, ಶಿಕ್ಷಕನಾಗಿ ಕೆಲಸಕ್ಕೆ ಸೇರಿ 38 ವರ್ಷ 9 ತಿಂಗಳು 21 ದಿವಸ ಸರ್ಕಾರಿ ಶಿಕ್ಷಕನಾಗಿ ಕೆಲಸವನ್ನು ಮಾಡಿ ನಿವೃತ್ತಿಯನ್ನು ಪಡೆದಿದ್ದೇನೆ. ನಮ್ಮ ತಂದೆಯವರು ಶಿಕ್ಷಕರು, ನಮ್ಮ 4 ಜನ ತಮ್ಮಂದಿರ ಶಿಕ್ಷಕರು, ಮತ್ತು ನನ್ನ 2 ಜನ ಮಕ್ಕಳು ಕೂಡ ಇದೇ ಸುಂಕದಕಟ್ಟೆ ಶಾಲೆಯಲ್ಲೇ ಓದಿದವರು. ಸರ್ಕಾರಿ ಶಾಲೆಯಲ್ಲಿ, ಗೌರ್ಮೆಂಟ್ ಹೈಸ್ಕೂಲ್ ಹೊನ್ನಾಳಿಯಲ್ಲೇ ಓದಿದ್ದು. ಮತ್ತು ಇನ್ನು ನಮ್ಮ ಶಾಲೆಯಲ್ಲಿ ಈಗ ಕೆಲಸ ಮಾಡ್ತಕ್ಕಂಥ ರೂಪಾ ಟೀಚರ್ ಇದಾರಲ್ಲ, ಅವರು ನನ್ನ 2 ಜನ ಮಕ್ಕಳಿಗೂ ಕೂಡ ಅವರೇ ಶಿಕ್ಷಕರು. ಇವತ್ತು ಕೂಡ ಇಲ್ಲಿದ್ದಾರೆ ಅವರು.
ಬಹುಶಃ ಇಷ್ಟೊಂದು ಈ ನಮ್ಮ ಶಾಲೆಯಲ್ಲಿ ಯೂನಿಯನ್ ಡೇ ಇರ್ಬೋದು, ಈ ಕಾರ್ಯಕ್ರಮ ನಡೆಯೋಕ್ಕೆ ಹೆಚ್ಚು ಭಾಗ ಕಾರಣ ಅವರೇ ಅಂತ ಹೇಳಿದರೂ ಕೂಡ ಅದು ಉತ್ಪ್ರೇಕ್ಷೆ ಆಗಲಾರ್ದೇನೋ ಅಂತ ನನ್ನ ಅನಿಸಿಕೆ. ಕಾರಣ ಅಷ್ಟೊಂದು ಚಟುವಟಿಕೆ ಯುಕ್ತವಾಗಿ ಅವರು ಎಲ್ಲ ಕಾರ್ಯಕ್ರಮಗಳನ್ನು ಆಯೋಜಿಸ್ತಕ್ಕಂಥ ಒಂದು ಗುಣ ಅವರಲ್ಲಿ ಇದೆ. ನಾನು 38-39 ವರ್ಷ ನಾವು ನೌಕರಿ ಮಾಡಿ ಬಂದವಿ. Middle school, high school, primary school ಎಲ್ಲ ಕಡೆ. ನಾವು ಯಾವ ಶಾಲೆಯಲ್ಲೂ ಯೂನಿಯನ್ ಡೇ ಆಚರಿಸೇ ಇಲ್ಲ, ನಮಗೆ ಮಾಡೇ ಇಲ್ಲ, ನಮಗೆ ಅದು ಗೊತ್ತೇ ಇಲ್ಲ, ಮಾಡಿಲ್ಲ. ಅದಕ್ಕೆ ಕಾರಣ ಏನೇ ಇರ್ಬೋದು, ಬರೀ ಸ್ವಾತಂತ್ರ್ಯ ದಿನಾಚರಣೆ, ನಮ್ಮ ಶಾಲಾ ದಿನಾಚರಣೆಗಳು, ಆಮೇಲೆ ಈ ಗಣೇಶ ಹಬ್ಬದ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅವನ್ನು ಮಾಡಿದ್ದೇವೆ ಅಷ್ಟೇ. ನಮ್ಮ ತೀರ್ಥಹಳ್ಳಿ ತಾಲೂಕು ಗುತ್ತೇಹಳ್ಳಿಯಲ್ಲಿ ಇದ್ದಾಗ ಅದು ಭಾಳ ವೈಭವದಿಂದ ಆಚರಿಸ್ತಾ ಇದ್ರು. ಅಲ್ಲಿ ಗ್ರಾಮಸ್ಥರ ಸಹಕಾರದಿಂದ ವಿವಿಧ ಕಾರ್ಯಕ್ರಮಗಳನ್ನು ಮಾಡಿದ್ವಿ. ಅದು ಬಿಟ್ಟರೆ ಬೆನಕನಹಳ್ಳಿಯಲ್ಲಿ ಮತ್ತೆ ಎಲ್ಲಿಯೂ ಕೂಡ ಅಂಥ ಕಾರ್ಯಕ್ರಮಗಳನ್ನು ನಾವು ಮಾಡಿಲ್ಲ. ಆದರೆ ಈ ಕಾರ್ಯಕ್ರಮಗಳನ್ನು ನಡೆಸ್ತಕ್ಕಂಥದ್ದು ಬಹಳ ಕಷ್ಟ. ಯಾಕೆ ಇದನ್ನೆಲ್ಲ ಇವತ್ತು ನಮ್ಮ ಸಿದ್ದಪ್ಪ ಮೇಷ್ಟ್ರು ಎಲ್ಲ ವರದಿ ಹೇಳಿದರು, ಅದೆಲ್ಲ ಮಾಡಿದರು. ನಮ್ಮ ನಾರಾಯಣ ಸ್ವಾಮಿಯವ್ರು ನನ್ನ ಪಕ್ಕದಲ್ಲೇ ಕೂತ್ಕೊಂಡು ಕೇಳಿಸ್ಕೊಂಡ್ರು. ಇಲ್ಲ ರೀ, ಎಲ್ಲಿಯಾರು ಒಂದು ರೀತಿ ಹೊರಗಡೆಯಿಂದ ಅತಿಥಿಗಳನ್ನು ಕರೆಯೋದಿರ್ಬೋದು, ಬಂದಂಥವ್ರನ್ನ ಮಾತಾಡ್ಸೋದಿರೋದು, ಗೌರವದಿಂದ ಕಾಣ್ತಕ್ಕಂಥದ್ದು ನಮ್ಮ ಸರ್ಕಾರಿ ಶಾಲೆಗಳಲ್ಲಿಯೇ ಹೊರತು ಮತ್ತೆ ಯಾವ ಇಲಾಖೆ ಹೋದರೂ ನಮ್ಮನ್ನು ಯಾರೂ ಮಾತಾಡ್ಸಲ್ಲ. ಮಾತಾಡಿಸ್ತಾರಾ? ಯಾರೂ ಮಾತಾಡ್ಸೋದಲ್ಲ. ಅಥವಾ ಯಾಕೆ ಬಂದಾನವನು ಅಂತಲೂ ಕೇಳಿ ನಮ್ಮ ಕಷ್ಟ ಸುಖನೂ ಕೂಡ ಕೇಳಲ್ಲ. ಅದೇ ನೀವು ನಮ್ಮ ಇವತ್ತು ಕೂಡ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಎಲ್ಲೇ ಹೋಗ್ರಿ, ಯಾರ್ರೀ ಯಾಕೆ ಬಂದಿದ್ದೀರಿ, ಬರ್ರಿ ಕೂತ್ಕೊಳ್ರಿ ಅಂತ ಭಾಳ ಗೌರವದಿಂದ ಮಾತಾಡಿಸಿ ಕಳಿಸ್ತಕ್ಕಂಥ ಒಂದು ಸೌಜನ್ಯದ ಗುಣ ಇದ್ದರೆ ಅದು ಸರ್ಕಾರಿ ಶಾಲೆಗಳಲ್ಲಿ ಮಾತ್ರ. ಅದಕ್ಕೆ ಅದು ಒಂದು ಸಂಸ್ಕೃತಿ ನಮ್ಮ ದೇಶದಲ್ಲಿ ಬೆಳೆದು ಬಂದ್ಬಿಟ್ಟಿದೆ. ಆದರೆ ಇವತ್ತೇನಾಗ್ತಾ ಇದೆ, ಆ ಸರ್ಕಾರಿ ಶಾಲೆಗಳು ಕಡಿಮೆ ಆಗ್ತಾ ಇದ್ದಾವೆ. ಕಾರಣ, ಸರ್ಕಾರಿ ಶಾಲೆಗೆ ಸೇರ್ತಕ್ಕಂಥ ಮಕ್ಕಳ ಸಂಖ್ಯೆ ಕಡಿಮೆ ಆಯಿತು, ಮತ್ತು ಪೋಷಕರಿಗೂ ಕೂಡ ಖಾಸಗಿ ಶಾಲೆಗಳ ಕಡೆಗೆ ಒಲವು ಹೋಗಿದ್ರಿಂದ ಇವತ್ತು ಸರ್ಕಾರಿ ಶಾಲೆಗಳು ಇವತ್ತೇನಾಗ್ತಾ ಇದ್ದಾವೆ, ಮುಚ್ತಾ ಬರ್ತಾ ಇದ್ದಾವೆ. ಅದು ಈಗ ಸರ್ಕಾರಿ ಶಾಲೆಗಳೆಲ್ಲರೇ ಒಂದೊಂದು ಗ್ರಾಮದಲ್ಲಿ ಮುಚ್ತಾ ಬಂದ್ಬಿಡ್ತು ಅಂದರೆ ಅಲ್ಲಿ ನಡೀತಕ್ಕಂಥ ಒಂದು ರಾಷ್ಟ್ರೀಯ ಹಬ್ಬಗಳಿರ್ಬೋದು, ಇಂಥ ಕಾರ್ಯಕ್ರಮಗಳು ಜನರಿಗೆ ಯಾವೂ ಕೂಡ ಗೊತ್ತಾಗಲ್ಲ. ಅಲ್ಲಿಗೆ ಸೇರಿಸಿದ್ದೇವೆ ಅರಗಬಟ್ಟಿಗೆ ಅಂತ ಹೇಳ್ತಾ ಇದ್ರು. ಮುಂದಿನ ವರ್ಷ ಏನಾಗ್ತತೋ ಅದಕ್ಕೆ ನೀವು ಉಳಿಸ್ಕೊಳ್ಳೋದಿದ್ರೆ ಅದು ಉಳಿಸ್ಕೋಬೋದು. ಈಗ ಸದ್ಯಕ್ಕೆ ನಾವು ಅಷ್ಟನ್ನು ಹೇಳಿದೆವು ಸರ್ಕಾರ ಸೂಚನೆಯನ್ನು ಅಂತ ಇಲಾಖೆಯ ನಮ್ಮ BO ಸಾಹೇಬರು ಅರಗಬೆಟ್ಟೆಯಲ್ಲಿ ಹೇಳಿ ಹೋದರು. ಅದನ್ನು ನೋಡ್ಬೇಕು, ಗೊತ್ತಾಯ್ತನಪ್ಪ. ಆದ್ದರಿಂದ ಇಂಥ ಒಂದು ಸ್ಥಿತಿಗೆ ಇವತ್ತು ಬಂದಿದ್ದೇವೆ. ಅದಕ್ಕೆ ಕಾರಣ ಮಕ್ಕಳಲ್ಲಿ ಅಥವಾ ಪೋಷಕರಲ್ಲಿ ಸರ್ಕಾರಿ ಶಾಲೆಯ ಬಗ್ಗೆ ಇರ್ತಕ್ಕಂಥ ಒಂದು ಏನಪ್ಪ ಅಂದರೆ ಆಸಕ್ತಿ ಕಡಿಮೆ ಆಗಿದೆ ಅಂತ ಅವರಿಗೆ ನಾವೇನು ಹೇಳೋಕ್ಕಾಗಲ್ಲ. ಯಾಕಂದರೆ ಇವತ್ತು ಕಾಂಪಿಟೇಟಿವ್ ಸಿಸ್ಟಮ್ ಬಂದ್ಬಿಟ್ಟಿದೆ, ಬೇರೆ ಜಗತ್ತನ್ನು ಜನ ನೋಡ್ತಾ ಇದ್ದಾರೆ, ಆಧುನಿಕತೆ, ಮಾಧ್ಯಮಗಳು ಇವೆಲ್ಲ ಬಂದು ನಮ್ಮ ಮಕ್ಕಳನ್ನು ನಾವು ಕಾನ್ವೆಂಟ್ನಲ್ಲಿ ಓದಿದರೆ ಏನೋ ಆಗ್ಬಿಡ್ಬೋದೇನೋ ಅಂತಕ್ಕಂಥ ಒಂದು ಮನೋಭಾವ ಅವರಲ್ಲಿ ಬಂದದ್ರಿಂದ ತಪ್ಪು ಅಂತ ನಾವು ಹೇಳಲಿಕ್ಕೂ ಕೂಡ ಆಗಲ್ಲ. ಆದರೆ ಎಲ್ಲರ ಓದಿಸಿ ಒಟ್ಟು ಮಕ್ಕಳಿಗೆ ಶಿಕ್ಷಣವನ್ನು ಕೊಡೋದನ್ನು ಮಾತ್ರ ಮರಿಬೇಡಿ. ಯಾಕೆ ಅಂದರೆ ನಮ್ಮ ಸಿದ್ದಾಪುರದ ಹನುಮಂತಪ್ಪ ಹೇಳೋರು, ನಾನು ಬಾಲ್ಯದಲ್ಲಿದ್ದಲ್ಲಿದ್ದಾಗ ಮಕ್ಕಳನ್ನ ಶಾಲೆ ಕಳಿಸ್ಬೇಕು ಕಾಶಿ ಅನ್ನೋರು ಅವ್ರು ನಮಗೆ. ಯಾಕ್ರಿ ಹನುಮಂತಪ್ಪರೇ ಅಂದರೆ, ಒಳ ಶಾಲೆಗೆ ಹೋದರೆ ಹೆಣ್ಮಕ್ಳು ಎಷ್ಟು ನೀಟಾಗಿ ಶಾಲೆಗೆ ಹೋಗ್ತಾರೆ, ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ಹೋಗಿ ಬರ್ತಾರೆ ಕಣೋ ಅಂತ ಹೇಳೋರು ಅವ್ರು. ಅಂದರೆ ಶಾಲೆಗೆ ಹೋಗೋದು ಒಂದು ಶಿಸ್ತು, ಒಂದು ನೀಟಾಗಿ ಹೋಗ್ತಕ್ಕಂಥ ಬರ್ತಕ್ಕಂಥ ಒಂದು ಸಂಸ್ಕಾರ ಬರ್ತದೆ ಅಂತ. ಅಂಥ ಒಂದು ವಾತಾವರಣ ನಾವು ಇವತ್ತು ಆಗ್ಲಿಂದ ಬಂದು ನೋಡ್ತಾ ಇದ್ದೀವಿ. ಇಲ್ಲಿ ನಮ್ಮ ಶಾಲೆಯ ಮಕ್ಕಳಿರ್ಬೋದು, ಹೆಣ್ಮಕ್ಳಿರ್ಬೋದು, ಪೋಷಕರಿರ್ಬೋದು, ಎಷ್ಟು ಚೆನ್ನಾಗಿ ಅವ್ರು ತಮ್ಮ ಕೆಲಸವನ್ನು ಬಿಟ್ಟು ಎಷ್ಟು ನೀಟಾಗಿ ಡ್ರೆಸ್ ಮಾಡ್ಕೊಂಡು ಭಾಳ ಶಿಸ್ತಾಗಿ ಬಂದು ಒಳ್ಳೆ ಹಬ್ಬದ ರೀತಿಯಲ್ಲಿ ಇಲ್ಲೆಲ್ಲ ಕೂತಿದ್ದೀರಿ, ಸಂಭ್ರಮ ಪಡ್ತಾ ಇದ್ದೀರಿ. ಅದಕ್ಕೆ ಕಾರಣ ಈ ಶಾಲೆ, ಗೊತ್ತಾಯ್ತಾ? ಅದು ನಾವು ಬೇರೆ ಹಬ್ಬ ಮಾಡ್ತೇವೆ ಮನೆಯಲ್ಲಿ, ಅಡುಗೆ ಮಾಡ್ಕೊಂತ ಅವು ಮಾಡ್ಕೊಂತ, ಅದು ಬೇರೆ, ಅದು ಕಾರಣ ಇಲ್ಲ. ಇದು ಬಹಳ ಅತ್ಯಂತ ಸಂತೋಷವನ್ನು ಉಂಟು ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ. ಅದಕ್ಕಾಗಿಯೇ ಹಿಂದಿನವ್ರು ಹೇಳ್ತಾರೆ ಏನಪ್ಪ ಅಂದರೆ, ಶಾಲೆಗೆ ಮಕ್ಕಳನ್ನು ಕಳಿಸಿ ವಿದ್ಯೆ ಕಲಿಸ್ರಿ ಅಂದರೆ, ಅದಕ್ಕೆ ಮಕ್ಕಳಿಗೆ ತಂದೆ ಬಾಲ್ಯದೋಳ್ ಅಕ್ಕರ ವಿದ್ಯೆಗಳ ಕಲಿಪದಿದ್ದೊಡೆ ಕೊಂದಂ ಲಕ್ಕದನಮಿರಲು ಕೆಡುಗುಮ್ಮಂತ. ಕಾರಣ ಏನಪ್ಪ ಅಂದರೆ, ಬೇಕಾದಷ್ಟು ಹಣ ಆಸ್ತಿ ನಾವು ಕೂಡಿಡ್ಬೋದು, ಆದರೆ ಮಕ್ಕಳಿಗೆ ಅದನ್ನು ಹೇಗೆ ಬಳಸಬೇಕು, ಹೇಗೆ ಇದು ಮಾಡಬೇಕು ಅಂತಕ್ಕಂಥ ಜ್ಞಾನ ಅವರಿಗೆ ಶಾಲೆಗೆ ಹೋದರೆ ಅಲ್ಲಿ ಸಮಾಜದ ಜೊತೆಯಲ್ಲಿ ಬೆರ್ತಾಗ ಮಾತ್ರ ಅದು ಗೊತ್ತಾಗ್ತತೆ ಹೊರತು ಬೇರೆ ಕಾರಣದಿಂದ ಗೊತ್ತಾಗಲ್ಲ. ಆದ್ದರಿಂದ ಶಾಲೆಗೆ ಮಗು ಹೋದರೆ ಅದು ಅವನ ಒಂದು ಜೀವನ ಪರಿಪೂರ್ಣ ಆಗ್ತದೆ. ಅವನಲ್ಲಿ ಬೇಕಾದಷ್ಟು ಹಣವನ್ನು ಆವಾಗಿನ ಕಾಲದಲ್ಲಿ ಲಕ್ಕದನ ಮಿರಲು ಕೆಡುಗುಮ್ಮ ಅಂತ ಹೇಳ್ತಾನೆ. ಈಗ ಕೋಟಿ ಏನೋ ಬಂದ್ಬಿಟ್ಟ ಬಿಡಿ, ಜಾಸ್ತಿ ಆಗೈತೆ ಮೌಲ್ಯ. ಹಾಗಾಗಿ ನಾವು ಎಷ್ಟೇ ಹಣ ಸಂಪಾದನೆ ಮಾಡ್ಬೋದು, ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ, ಒಳ್ಳೆಯ ನಡೆನುಡಿಗಳನ್ನು ಕಲಿಸ್ತಕ್ಕಂಥದ್ದು ಪ್ರತಿಯೊಬ್ಬ ತಂದೆ ತಾಯಿಗಳ, ಪೋಷಕರ ಕರ್ತವ್ಯ ಆಗಿರ್ತದೆ. ಜೊತೆಗೆ ನನ್ನ ಎರಡು ಮಕ್ಕಳು ಕೂಡ ಇದೇ ಶಾಲೆಯಲ್ಲಿ ಓದಿದರು. ನನ್ನ ಮಗ ಎರಡನೇ ಒಬ್ಬನ ತೀರೋಗ್ಬಿಟ್ಟ, ಅವನು MSc ಮಾಡಿದ್ದ. ಅವನು ಇದೇ ಶಾಲೆಯಲ್ಲಿ ಓದಿ, ನಾನು ಇಂಗ್ಲೀಷ್ ಮೀಡಿಯಂ ಶಾಲೆಯಲ್ಲಿ ಸೇರಿಸಿ ಬಂದ್ಬಿಟ್ಟೆ 8ನೇ ಕ್ಲಾಸ್ ಇಲ್ಲ ಹೈಸ್ಕೂಲಾಗೆ. ಹೋಗಲಿಲ್ಲ. ಅವನು ಏನು ಮಾಡಿದ್ರು, ಕನ್ನಡ ಮಾಧ್ಯಮದಲ್ಲಿ ಓದೋದನ್ನು ನನಗೆ ಆಗಲ್ಲಪ್ಪ ಅಂತ, ನಾನು ನೀನು ಸೇರಿಸೋದಿಲ್ಲ ಅಂತ ಅಂದರೂ ಕೇಳಲಿಲ್ಲ. ಕೊನೆಗೆ ನಮ್ಮ 4ನೇ ತಮ್ಮ ಹೋಗಿ ಅವನಿಗೆ ಕನ್ನಡ ಮೀಡಿಯಮ್ ಚೇಂಜ್ ಮಾಡಿ ಬಂದ. ಅವನು ಓದಿ BA B.Ed BSc B.Ed ಮಾಡಿ MSc ಮಾಡೋಕ್ಕೆ ಹೋಗಿ ಉಳಿಲಿಲ್ಲ, ಹೋಗ್ಬಿಟ್ಟ. ಮತ್ತು ನನ್ನ ದೊಡ್ಡ ಮಗ ಅವನು ಕೂಡ ಇದೇ ಶಾಲೆಯಲ್ಲಿ ಓದಿದ್ದು. ಅವನು ನಮ್ಮ ನರಸಿಂಹಣ್ಣ, ದೊಡ್ಡ ಮನೆ ನರಸಿಂಹಣ್ಣ ತೀರ್ಕೊಂಡು ಹೋಗ್ಬಿಡ, ನೀರು ಗಂಟೆ ಆಗಿದ್ನಲ್ಲ TV ಸರ್ಕಲ್ಲಾಗೆ, ಅವನ ಮಗ ಸತೀಶ ಇಬ್ಬರು ದೋಸ್ತು. ಇಲ್ಲಿ ಶಾಲೆಗೆ ಬಂದ್ರೆ ಏನು ಮಾಡೋಣ ಅಂತ ರೂಪಾ ಟೀಚರ್ ಒಂದ್ಸರಿ ಹೇಳಿದ್ರು ನನಗೆ 5, 6ನೇ ಕ್ಲಾಸ್ನಲ್ಲಿ. ಸಾರ್ ಮಧ್ಯಾಹ್ನ ಮೇಲೆ ಅವರು ಇಬ್ಬರು ಸೇರ್ಕೊಂಡು ಎಂಥದ್ದು ಅಕ್ಕಿ ಹಿಡಿಯೋಕೆ ಅಲ್ಲಿಗೆ ಹೋಗ್ಬಿಡ್ತಾರೆ ಕಣ್ರಿ ಅಂತ ಹೇಳಂದ್ರು. ಆವಾಗ ನಾನೇನು ಮಾಡಿದೆ, 7ನೇ ಕ್ಲಾಸಿಗೆ ನಮ್ಮ ಬೆನ್ಕನಳ್ಳಿಗೆ ಅವನನ್ನು ಕರ್ಕೊಂಡು ಹೋಗಿದ್ದೆ. ಬೆನ್ಕನಳ್ಳಿ ನನ್ನ ಜೊತೆಲೇ ಕರ್ಕೊಂಡು ಹೋಗ್ಬಿಟ್ಟೆ ಆತಗೆ. ಆಮೇಲೆ ಅವ್ನು ಗೌರ್ಮೆಂಟ್ ಹೈಸ್ಕೂಲಾಗೆ ಓದ್ದ, ಆಮೇಲೆ PUC ಮಾಡ್ದ, TCH ಮಾಡ್ತಾನೆ ಅಂತ ಮಾಡ್ದ. ಆಯಿತು ಆಯ್ತು ಮುಗಿಸ್ಬಿಡ್ತೀನಿ. ಹೋದ. ಅವನು ಕಾರಣಾಂತರದಿಂದ ಬಿಜಾಪುರ ಜಿಲ್ಲೆಗೆ ಹೋಗಿದ್ದಾನೆ. ಈಗ ಅವನೇ ಒಂದು ಶಾಲೆ ತೆಗೆದ್ದಾನೆ. ಶಾಲೆ ತೆಗೆದು 1ರಿಂದ 8ನೇ ಕ್ಲಾಸ್ವರೆಗೂ ಶಾಲೆಯನ್ನು ನಡೆಸ್ತಾ ಇದ್ದಾನೆ, ಕಟ್ಟಡ ಕಟ್ಸಿದ್ದಾನೆ. ಉತ್ತರ ಕನ್ನಡ ಜಿಲ್ಲೆಯಿಂದ ಶಿಕ್ಷಕರನ್ನು ಕರೆಸಿ ಇಂಗ್ಲೀಷ್ ಮೀಡಿಯಮಲ್ಲಿ 1 to UKGಯಿಂದ 1ರಿಂದ 8ನೇ ಕ್ಲಾಸ್ವರೆಗೂ ಕೂಡ ಶಾಲೆಯನ್ನು ನಡೆಸ್ತಾ ಇದ್ದಾನೆ. ಅಲ್ಲಿಯ ಜನ ಅವನನ್ನು ಏನು ಮಾಡಿದ್ರು ಕೂಡ ಬಿಡಕ್ಕೆ ತಯಾರಿಲ್ಲ. ನಾನು ಬಿಟ್ಟು ಬಾ ಮಗನೇ, ಬಿಟ್ಟು ಬಾ ಮಗನೇ ಅಂತ ಹೇಳಿದೆ. ಅವನು ಏನು ಮಾಡಿದ್ರು ಬರಲಿಲ್ಲ, ಅಲ್ಲೇ ಉಳ್ಕೊಂಡ್ಬಿಟ್ಟಿದ್ದಾನೆ. ಅಂದರೆ ಅವನು ಓದಿದ್ದು ಈ ಸರ್ಕಾರಿ ಶಾಲೆಯಲ್ಲೇ ಓದಿದ್ರು ಕೂಡ ನಾವು ಯಾರೋ 5 ಜನ ನಮ್ಮ ಮನೆಯಲ್ಲಿ ಮೇಷ್ಟ್ರಾದರೂ ಕೂಡ ಅವನ ಒಂದು ಆ ಬುದ್ಧಿ ಮತ್ತೆ ನಮಗೆ ಬಂದಿಲ್ಲ. ಅವನು ಸ್ವತಂತ್ರವಾಗಿ ಅವನೇ ಒಂದು ಶಾಲೆ ತೆರೆದು ಉದ್ಯೋಗ ಕೊಟ್ಟು ಮಕ್ಕಳಿಗೆ ಶಿಕ್ಷಣ ಕೊಡುವಂತಹ ಒಂದು ಇದನ್ನು ಇಟ್ಕೊಂಡಿದ್ದಾನೆ ಅಂದರೆ, ಬೆಳೆಸ್ಕೊಂಡಿದ್ದಾನೆ ಅಂದರೆ ಅದಕ್ಕೆ ಕಾರಣ ಈ ಸರ್ಕಾರಿ ಶಾಲೆಯಲ್ಲಿ ಓದಿದ್ರಿಂದಲೇ ಅಂತಲೇ ನನಗೆ ಅನಿಸಿದೆ. ಯಾಕೆ ಅಂದರೆ ಗ್ರಾಮದ ಜನರ ಜೊತೆಯಲ್ಲಿ ಬೆರೀತಕ್ಕಂಥದ್ದು, ಆ ಒಂದು ವಾತಾವರಣ ಅವನಿಗೆ ಆ ಒಂದು ಶಿಕ್ಷಣದ ಜೊತೆಗೆ ಅದನ್ನು ಕೂಡ ಕಲಿಸಿರೋದ್ರಿಂದ ಆ ಸಮಸ್ಯೆಗೆ ಅವನು ಸ್ಪಂದಿಸ್ತಾನೆ ಅಂತಕ್ಕಂಥ ಒಂದು ಇದಾಗಿದೆ. ಆದ್ದರಿಂದ ನಾನು ಇಷ್ಟು ಹೇಳಲಿಕ್ಕೆ ಅಷ್ಟೇ ಬಯಸ್ತೇನೆ. ನೀವು ಎಲ್ಲಿಯಾರೂ ಓದಿಸಿ ನಿಮ್ಮ ಮಕ್ಕಳನ್ನೆಲ್ಲರೂ ಕೂಡ ವಿದ್ಯಾವಂತರನ್ನಾಗಿ ಮಾಡಿ, ಒಳ್ಳೆಯ ಸತ್ಪ್ರಜೆಗಳನ್ನಾಗಿ ಮಾಡಿ, ಒಳ್ಳೆಯ ಗುಣಗಳನ್ನು ಕಲಿಸ್ಕೊಡಿ ಅಂಥೇಳಿ ಮಕ್ಕಳಲ್ಲಿ ಕೇಳಿಕೊಂಡು ಇಲ್ಲಿ ಎಲ್ಲ ಕಾರ್ಯಕ್ರಮವನ್ನು ಆಯೋಜಿಸಿ ನಮ್ಮ ಮುಖ್ಯೋಪಾಧ್ಯಾಯರು ಶಿಕ್ಷಕರು ಕರೆದು ನಮಗೆ ಗೌರವಿಸಿದ್ದಕ್ಕೆ ಅವರಿಗೂ ಕೂಡ ನಾನು ವಂದನೆಯನ್ನು ಸಲ್ಲಿಸ್ತಾ ಸಮಸ್ತರಿಗೂ ವಂದಿಸಿ ನನ್ನ 4 ಮಾತುಗಳನ್ನು ಮುಗಿಸ್ತೇನೆ.